ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾ ಇದ್ದೀವಿ. ಈ ಎಪಿಸೋಡಲ್ಲಿ ಅನೇಕರಿಗೆ ಈ ಹಲ್ಲು ಅಲುಗಾಡೋದು, ಒಸಡಲ್ಲಿ ರಕ್ತ ಬರೋದು, ಹಲ್ಲು ಹಲ್ಲುಗಳು ಚೆನ್ನಾಗಿರ್ಬೇಕು ನಮಗೆ. ಹಲ್ಲುಗಳು ಎಷ್ಟು ಗಟ್ಟಿಯಾಗಿರ್ತವೋ, ಹಲ್ಲುಗಳು ಯಾವುದೇ ಕಾರಣಕ್ಕೆ ಉದುರೋಗಲ್ವೋ, ಹಲ್ಲುಗಳು ಚೆನ್ನಾಗಿದ್ದರೆ ನಮ್ಗೆ ಆಯಷ್ಟು ಆಯಸ್ಸು. ಯಾವಾಗ ಹಲ್ಲುಗಳು ನಾನಾ ರೀತಿಯ ತೊಂದರೆಗಳು ಈಡಾಗ್ತವೋ ನಮ್ಮ ಆಯಸ್ಸು ಕಡಿಮೆ ಆಗ್ತದೆ. ಕಾರಣ, ನಾವು ಪ್ರತಿಯೊಂದು ವಸ್ತು ಅಗಿಬೇಕಂದ್ರೆ ಮೂವತ್ತೆರಡು ಸಾರಿ ಅಗಿಬೇಕು. ಆ ಮೂವತ್ತೆರಡು ಸಾರಿ ಅಗದು ನಾವು ನುಂಗೋದ್ರಿಂದ ಒಳ್ಳೆಯ ಪಚನಕ್ರಿಯೆ ಮತ್ತು ಜೀರ್ಣಕ್ರಿಯೆ ಮತ್ತು ನಮಗೆ ಆರೋಗ್ಯನ ಇಂಪ್ರೂವ್ ಮಾಡ್ತದೆ. ಇಂತಹ ಒಂದು ಕ್ರಿಯೆ ನಡೀಬೇಕಂದ್ರೆ ಹಲ್ಲುಗಳು ಚೆನ್ನಾಗಿರಬೇಕು. ಆ ಹಲ್ಲುಗಳನ್ನು ಈ ದಂತಕ್ಷಯ ಅಂತಾರೆ, ದಂತಗಳು ಅಂತಾರೆ, ನಾನಾ ರೀತಿ ಕರೀತಾರೆ. ಆದರೆ ಈ ದಂತಗಳು ಚೆನ್ನಾಗಿರಬೇಕಂದ್ರೆ ಪ್ರತಿನಿತ್ಯ ಎರಡು ಸಾರಿ ಬೆಳಗ್ಗೆ ಮತ್ತು ಸಾಯಂಕಾಲ ಉಪ್ಪು, ಸೈಂಧವ ಲವಣ ಮತ್ತು ಅರಿಶಿನ, ಕೊಂಬು ಅರಿಶಿನ ಅಂದರೆ ನಾವು ಕುಟ್ಕೋಬೇಕು. ಅಂಗಡಿಯಲ್ಲಿ ಅದು ಅಷ್ಟು ಸಮಂಜಸ ಅಲ್ಲ, ಮೋಸ ಇರ್ತದೆ. ಅದನ್ನು ನಾವು ಕುಟ್ಕೋಬೇಕು. ಅದನ್ನು ಎರಡು ಸಮ ಪ್ರಮಾಣ ಎತ್ಕೊಂಡು ಒಂದು two to three drops of ಎಳ್ಳೆಣ್ಣೆ ಹಾಕಿ ಅದನ್ನು ಆ ಬೆರಳಿಂದ ಅಪ್ಲೈ ಮಾಡಿ ಹಲ್ಲಿಸ್ತಾ ಬಂದು ಒಂದು ಐದು ನಿಮಿಷ ಹಂಗೆ ಇದ್ದು ಮತ್ತೆ ಅದನ್ನು ತೊಳ್ಕೊತಾ ಬಂದರೆ ಅಲುಗಾಡ್ತಾ ಇರುವ ಹಲ್ಲುಗಳು ಸಹ ನಿಂತ್ಕೊತವೆ. ಮತ್ತು ಎಲ್ಲ ರೀತಿಯ ಆ ಬ್ಯಾಡ್ ಬ್ಯಾಕ್ಟೀರಿಯಾ, ಬ್ಯಾಡ್ ಫಂಗಲ್ ಏನಿದೆಯೋ ಎಲ್ಲವನ್ನು ತೆಗೆಯುವ ಶಕ್ತಿ ಈ ಒಂದು ಎರಡು ಮೂರು ವಸ್ತುವಿಗಿದೆ ಸ್ನೇಹಿತರೆ. ಇದನ್ನು ನಾವು ಯಾಕಂದರೆ ಈ ಟೂತ್ಪೇಸ್ಟು ಅಂತೀವಲ್ಲ, ಅವೆಲ್ಲ ರಾಸಾಯನಿಕ, ವಿವಿಧ ರೀತಿಯಲ್ಲಿ ರಾಸಾಯನಿಕ. ಅದು ಅದು ಆಗ್ತಾನೆ ಸ್ವಲ್ಪ ಶಮನ ಆಗುತ್ತೆ, ಮತ್ತೆ ಯಥಾ ಪ್ರಕಾರ ಬರ್ತದೆ ಅದು. ಆದರೆ ಇದು ಪ್ರಕೃತಿ ಕೊಟ್ಟಿರ್ತಕ್ಕಂಥ ವಸ್ತು. ಇದನ್ನು ಪ್ರತಿಯೊಬ್ಬರು ಪಾಲನೆ ಮಾಡಬೇಕು. ಎಷ್ಟು ನಾವು ಪಾಲನೆ ಮಾಡ್ತೀವೋ ಅಷ್ಟು ನಮಗೆ ಒಳ್ಳೆಯದಾಗುತ್ತೆ. ಆದ್ದರಿಂದ ದಂತಗಳನ್ನು ಚೆನ್ನಾಗಿಟ್ಕೊಂಡ್ರೆ ನಮ್ಮ ಆಯುಸ್ ಜಾಸ್ತಿ, ಆಯುಸ್ ಇನ್ಕ್ರೀಸ್ ಆಗುತ್ತೆ. ಯಾವಾಗ ನಮ್ಮ ದಂತಗಳೊಂದಿಗೆ ತೊಂದರೆ ತೊಂದರೆ ಬರ್ತದೋ ನಮ್ಮ ಆಯುಸ್ಸು ಕಡಿಮೆ ಆಗ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವ್ರ ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.